ಹಾಯ್ ನಮಸ್ತೆ, welcome back to my YouTube channel. ಇವತ್ತು ಗ್ರಾಂಡ್ ಆಗಿರೋಂಥ ಡಿಸೈನ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಕಲರ್ ರೆಡ್ಡನ್ನು ತೊಗೊಂಡಿದ್ದೀನಿ, ಒಂದು ಪಿಂಕ್ ಕಲರು ಮತ್ತು ಒಂದು ಗ್ರೀನ್ ಕಲರನ್ನು ತೊಗೊಂಡಿದ್ದೀನಿ. ಬೀಡ್ ಬಂದು ಫ್ಲವರ್ ಬೀಡನ್ನು ತೊಗೊಂಡಿದ್ದೀನಿ. ನೀಡಲ್ ಬಂದು ಟ್ವೆಲ್ ನಂಬರ್ ನೀಡಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ, ಜಿಗ್ಜಾಗ್ ಮಾಡಿರೋಂಥದ್ದು. ಡಿಸೈನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೀರೆ ರೈಟ್ ಸೈಡಲ್ಲಿ ಲಾಕನ್ನು ಮಾಡ್ಕೋಬೇಕು. ಸೀರೆ ಸೀರೆ ರೈಟ್ ಸೈಡಲ್ಲಿ ಡಿಸೈನ ಸ್ಟಾರ್ಟ್ ಮಾಡ್ಕೋಬೇಕು. ಸೀರೆ ರೈಟ್ ಸೈಡಲ್ಲಿ ಲಾಕನ್ನು ಮಾಡಿಕೊಂಡು ಅದ್ರ ಪಕ್ಕನೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶೆಟ್ ಮಾಡ್ಕೊಂಡ್ಮೇಲೆ three chain, one two three, three ಚೈನ್ಸನ್ನು ಹಾಕ್ಕೊಂಡು ಸ್ಟ್ರೈಟಾಗಿ ನೋಡ್ಕೊಳ್ಳಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳಿ. ತ್ರೀ ಚೈನನ್ನು ನೀಟಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮತ್ತೆ three chain, one two three, ಮತ್ತು ಲಾಕ್ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ಮತ್ತು three chain, one two three, lock. ಮೂರು ಸಾರಿ ಬೀಡ ಸಾರಿ ಮೂರು ಸಾರಿ ತ್ರೀ ಚೈನ್ಸನ್ನು ಲಾಕ್ ಮಾಡ್ಕೊಂಡ್ಮೇಲೆ ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ತೀನಿ. ದಾರನ ಮೇಲೆ ಮಾಡಿಕೊಂಡು ಒಂದು ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಈ ಥರ ಫ್ಲವರ್ ಬೀಡನ್ನು ತೊಗೊಂಡು ನೀವು ಯಾವ್ದು ಬೇಕಾದರೂ ತೊಗೋಬೋದು. ಬೀಡನ್ನು ಲಾಕ್ ಮಾಡಿಕೊಂಡು ಸ್ಟ್ರೈಟಾಗಿ ಇಟ್ಟು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಮತ್ತೆ six chain, one two three four five six, six ಚೈನನ್ನು ಹಾಕ್ಕೊಂಡು ಸೀರೆನ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಬೀಡಿನ ಪಕ್ಕ ತ್ರೀ ಚೈನ್ಸ್ ಲಾಕ್ ಇರುತ್ತಲ್ವ, ಆ ಲಾಕಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಮತ್ತೆ three chain, one two three, three ಚೈನನ್ನು ಹಾಕ್ಕೊಂಡು ನೆಕ್ಸ್ಟು ತ್ರೀ ಚೈನ್ ಲಾಕ್ ಇರುತ್ತಲ್ವ, ಆ ಲಾಕಿಗೆ ಲಾಕನ್ನು ಮಾಡ್ಕೋಬೇಕು. ಈಗ ಫ್ರಂಟ್ ಸೈಡ್ಗೆ ಟರ್ನ್ ಮಾಡ್ಕೊಂಡು ಈಗ ಫ್ರಂಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ನೀಡಲ್ ಮೇಲೆ ಎರಡು ಸಾರಿ ದಾರನ ಸುತ್ಕೋಬೇಕು. ಈ ತ್ರೀ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ನೋಡಿ, ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ನೀಡಲ್ ಮೇಲೆ ನೋಡಿ ನಾಲ್ಕು ಲೂಪಾಗಿರುತ್ತೆ. ಎರಡು ಲೂಪಲ್ಲಿ ಒಂದು ಸರಿ, ಎರಡು ಲೂಪಲ್ಲಿ ಒಂದು ಸರಿ, ಲಾಸ್ಟ್ ಎರಡು ಲೂಪಲ್ಲಿ ಒಂದು ಸರಿ ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನೀಡಲ್ ಮೇಲೆ ಎರಡು ಸರಿ ದಾರನ ಸುತ್ಕೋಬೇಕು. ಅದೇ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಲಾಸ್ಟ್ ಎರಡರಲ್ಲಿ ಒಂದು ಸರಿ. ಇಲ್ಲಿ ಆರು ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಸ್ಟಾರ್ಟಿಂಗ್ ಹಾಕಿರ್ತೀವಲ್ಲ ತ್ರೀ ಚೈನ್ಸು, ಅದನ್ನು ಸೇರಿಸ್ಕೊಂಡು ಇಲ್ಲಿ ಈ ತ್ರೀ ಚೈನ್ ಬಿಟ್ಟು ಈ ತ್ರೀ ಚೈನನ್ನು ಸೇರಿಸ್ಕೊಂಡಾಗ ನಾವು ಐದು ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕಾಗುತ್ತೆ. ಇದನ್ನು ಸೇರಿಸ್ಕೊಂಡ್ರೆ ಆರು ಕಂಪ್ಲೀಟ್ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ಒನ್ ಟೂ ತ್ರೀ ಫೋರ್, ಈಗ ನಾಲ್ಕು ಕಂಬ ಇದೆ. ಹೇಗೆ ಅಂದರೆ ಇಲ್ಲಿ ತ್ರೀ ಚೈನ್ಸ್ ಹಾಕ್ಕೊಂಡಿರ್ತೀವಲ್ವ, ಆ ತ್ರೀ ಚೈನನ್ನು ಸೇರಿಸ್ಕೊಂಡ್ರೆ ಆರು ಕಂಬ ಆಗುತ್ತೆ. ಐದು, ಆರು, ಆರು ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಂಡ್ಮೇಲೆ ಟೂ ಚೈನನ್ನು ಹಾಕ್ಕೊಳ್ಳೋಣ. ಟೂ ಚೈನ್ಸನ್ನು ಹಾಕ್ಕೊಂಡು ಮತ್ತೆ ನೀಡ ಮೇಲೆ ದಾರನ ಸುತ್ತಕೊಂಡು, ಮತ್ತೆ ನೀಡ ಮೇಲೆ ಎರಡು ಸರಿ ದಾರನ ಸುತ್ತಕೊಂಡು ಅದೇ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಇಲ್ಲಿ ಏಳು ಸಾರಿ ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತೀನಿ, ಯಾಕಂದರೆ ಬೇಸ್ ಲೈನಲ್ಲಿ ತ್ರೀ ಚೈನ್ಸ್ ಇಲ್ವಲ್ಲ, ಹಾಗಾಗಿ ಏಳು ಸಾರಿ ಮಾಡ್ಕೋಬೇಕಾಗುತ್ತೆ. One, two, three, four, five, six, seven. ನೋಡಿ, ಏಳು ಸಾರಿ ಮಾಡ್ಕೊಂಡ್ಮೇಲೆ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ಇಲ್ಲಿ ನಮಗೆ ತ್ರೀ ಚೈನ್ಸ್ ಬೇಸ್ ಲೈನಲ್ಲಿ ತ್ರೀ ಚೈನ್ಸನ್ನು ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಇಲ್ಲಿ ಆರು ಸಾರಿ ಮಾಡ್ಕೊಳ್ತೀವಿ. ಈ ಕಡೆ ನಾವು ಏಳು ಸಾರಿ ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಸೆಂಟ್ರಿಗೆ ಈ ಟೂ ಚೈನ್ಸ್ ಬರುತ್ತೆ, ಕ ಇಲ್ಲ ಅಂದರೆ ಹೆಚ್ಚು ಕಮ್ಮಿ ಬರುತ್ತೆ. ಈ ಕಡೆ ಜಾಸ್ತಿ ಇರುತ್ತೆ, ಈ ಕಡೆ ಕಮ್ಮಿ ಕಮ್ಮಿ ಇರುತ್ತೆ, ಆಗ ಚೆನ್ನಾಗಿ ಕಾಣೋದಿಲ್ಲ. ಈಗ ನೋಡಿ, ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ ಬಟ್ಟೆಗೆ. ನೋಡಿ, ಈ ಥರ ಬರುತ್ತೆ. ಈಗ ಮತ್ತೆ ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ಇಲ್ಲಿ ತ್ರೀ ಚೈನ್ಸನ್ನು ನಾನು ಸೇ ಆರು ಸಾರಿ ಮಾಡ್ಕೊಳ್ತೀನಿ. ಸ್ಟಾರ್ಟಿಂಗಲ್ಲಿ ಮಾತ್ರ ಮೂರು ಸಾರಿ ಬಂತು ತ್ರೀ ಚೈನ್ಸ್ ಅನ್ನೋದು, ಒಳಗಡೆ ಎಲ್ಲ ಆರು ಸಾರಿ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕನ್ ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟ್ರೈಟಾಗೆ ಲಾಕ್ ಮಾಡ್ಕೊಳ್ರಿ, ಸ್ವಲ್ಪ ಎಳ್ ಬಟ್ಟೆನ ಎಳಿಬೇಡ್ರಿ ಜಾಸ್ತಿ, ಬಟ್ಟೆ ಎಳೆದಾಗ ಸುಕ್ಕು ಬರುತ್ತೆ ನೋಡ್ಕೊಳ್ರಿ. ಈಗ ಈ ಥರ ಸ್ಟ್ರೈಟಾಗಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕು.
One two three four five, ಇನ್ನೂ ಒಂದು ಸಾರಿ ಹಾಕ್ಕೋಬೇಕು. ಫೈವ್ ಟೈಮ್ಸ್ ಹಾಕ್ಕೊಂಡಿದ್ದೀನಿ. ಮತ್ತೆ ತ್ರೀ ಚೈನ್, ಮತ್ತು ತ್ರೀ ಚೈನ್ ಲಾಕ್. ನೋಡಿಲ್ಲಿ ಆರ್ಚ್ ಆದಮೇಲೆ ಆರು ಸಾರಿ ಬರುತ್ತೆ. Three chain one two three four five six, ಆರು ಸಾರಿ ಸಿಕ್ಸ್ ಟೈಮ್ಸ್ ಬರುತ್ತೆ. ಈಗ ಆರು ಸಾರಿ ಲಾಕ್ ಆದಮೇಲೆ ತ್ರೀ ಚೈನ್ಸ್ ಆದಮೇಲೆ ದಾರನ ಮೇಲೆ ಮಾಡಿಕೊಂಡು ಒಂದು ಬೀಡನ್ನು ಆ್ಯಡ್ ಮಾಡ್ಕೊಳ್ಳೋಣ. ಬೀಡ್ ಆ್ಯಡ್ ಮಾಡಿಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಆದ ನಂತರ ಬಟ್ಟೆಗೆ ಲಾಕನ್ನು ಮಾಡ್ಕೊಳ್ಳೋಣ. ಬಟ್ಟೆಗೆ ಲಾಕ್ ಆದಮೇಲೆ six chain, one two three four five six, six ಚೈನನ್ನು ಹಾಕ್ಕೊಂಡು ಸೀರೆನ ಉಲ್ಟಾ ತಿರುಗಿಸ್ಕೊಂಡು ಈ ಬೀಡಿನ ಪಕ್ಕ ಒಂದು ಲಾಕ್ ಇರುತ್ತಲ್ವ ತ್ರೀ ಚೈನ್ಸ್ದು, ಆ ತ್ರೀ ಚೈನ್ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೋಬೇಕು. ಮತ್ತು three chain, next three chain ಲಾಕಿನ ಮೇಲೆ ಲಾಕನ್ನು ಮಾಡ್ಕೋಬೇಕು. ಈಗ ರೈಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ನೀಡ ಮೇಲೆ ಎರಡು ಸಾರಿ ದಾರನ ಸುತ್ತಕೊಂಡು ಈ ಸಿಕ್ಸ್ ಚೈನ್ ಮಧ್ಯವಾಗಿ ದಾರನ ತಂದು ನೀಡ ಮೇಲೆ ನೋಡಿ ನಾಲ್ಕು ಲೂಪಾಗಿರುತ್ತೆ. ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ, ಲಾಸ್ಟ್ ಎರಡು ಲೂಪಲ್ಲಿ ಒಂದು ಸಾರಿ ಐದು ಕಂಬನ ಮಾಡ್ಕೊಳ್ಳೋಣ. ಈ ತ್ರೀ ಚೈನ್ಸನ್ನು ಸೇರಿಸ್ಕೊಂಡಾಗ ಆರು ಕಂಬ ಕಂಪ್ಲೀಟ್ ಆಗುತ್ತೆ. ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು. ಫೋರ್ ಫೈವ್ ತ್ರೀ ಚೈನ್ಸನ್ನು ಸೇರಿಸ್ಕೊಂಡಾಗ ಆರು ಕಂಬ ಕಂಪ್ಲೀಟ್ ಆಗುತ್ತೆ. ಈಗ ಟೂ ಚೈನ್, ಟೂ ಚೈನ್ ಆದಮೇಲೆ ಮತ್ತೆ ನೀಡಲ್ ಮೇಲೆ ಎರಡು ಸಾರಿ ದಾರನ ಸುತ್ತಕೊಂಡು ಅದೇ ಚೈ ಅದೇ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ತ್ರಿಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಇಲ್ಲಿ ಸೆವೆನ್ ಟೈಮ್ಸ್ ಮಾಡ್ಕೊಳ್ತೀವಿ ತ್ರಿಬಲ್ ಕ್ರೋಶೆಟ್ ಕಂಬನ. ಜಾಸ್ತಿ ಉದ್ದ ತೊಗೋಬೇಡ್ರಿ ಕಂಬನ, ಸ್ವಲ್ಪ ಚಿಕ್ಕದಾಗೆ ತೊಗೊಳ್ರಿ. ಜಾಸ್ತಿ ಉದ್ದ ತೊಗೊಂಡ್ರೆ ನೀಟಾಗಿರೋದಿಲ್ಲ. ನಾ ಐದಾಗಿದೆ ನೋಡಿ, ಕಂಪ್ಲೀಟ್ ಆಯಿತು ಸೆವೆನ್ ಕಂಬ. ಆರ್ಚ್ ಕಂಪ್ಲೀಟ್ ಆದಮೇಲೆ ಸ್ಟ್ರೈಟಾಗಿ ಎಲ್ಲಿ ಬರುತ್ತೋ ಅಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ತ್ರೀ ಚೈನ್ಸ್ ಹಾಕೊಳ್ಳೋಣ. ತ್ರೀ ಚೈನ್ನ ಆರು ಸಾರಿ ಮಾಡ್ಕೊಳ್ತೀನಿ.
ನೋಡಿ, ಇದೇ ಥರನೇ ರೆಡಿ ಮಾಡ್ಕೊಳ್ತೀನಿ. ಫುಲ್ಲು ಸ್ಯಾರಿ ಫುಲ್ ಇದೇ ಥರನೇ ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ಬೇಸ್ ಲೈನ್ ಫುಲ್ ಕಂಪ್ಲೀಟ್ ಆಗಿದೆ. ಈ ರೀತಿ ಬಂದಿದೆ ಡಿಸೈನು. ಇವಾಗ ನೋಡಿ, ಒಳಗಡೆ ಐದು ಸಾರಿ ಬರುತ್ತೆ, ಯಾಕಂದರೆ ಇಲ್ಲಿ ತ್ರೀ ಚೈನ್ಸ್ ಅನ್ನೋದು ಒಳಗಡೆ ಆರ್ಚಿಂಗ್ ಕೆಳಗಡೆ ಇರುತ್ತೆ. ಬೇಸ್ ಲೈನ್ ಫುಲ್ ಕಂಪ್ಲೀಟ್ ಆದಮೇಲೆ ಈ ರೀತಿ ಬಂದಿದೆ ಡಿಸೈನ್. ಈಗ ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ನೋಡೋಣ. ಲಾಸ್ಟಲ್ಲಿ ಮೂರು ಸಾರಿ ಫೋರ್ ತ್ರೀ ಚೈನ್ಸನ್ನು ಹಾಕಿ ಟೂ ಚೈನ್ ಎಕ್ಸ್ಟ್ರಾ ಹಾಕಿ ದಾರ ಕಟ್ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗು ಎಂಡಿಂಗು ಮೂರು ಸಾರಿ ಬರುತ್ತೆ, ತ್ರೀ ತ್ರೀ ಚೈನ್ಸು. ಒಳಗಡೆ ಎಲ್ಲ ಆರು ಸಾರಿ ಬರುತ್ತೆ. ಈಗ ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಸ್ಟೆಪ್ಗೆ ನೋಡಿ, ನಾನು ಪಿಂಕ್ ಕಲರ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಸ್ಟಾರ್ಟಿಂಗ್ ಎಲ್ಲಿ ಲಾಕ್ ಮಾಡ್ಕೊಂಡಿರ್ತೀವೋ ಅದೇ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡಿಕೊಂಡು ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ತ್ರೀ ಚೈನ್ ಲಾಕಿನ ಮೇಲ್ಗಡೆ ಲಾಕ್, ಇಲ್ಲಿ ಲಾಕಿನ ಮೇಲ್ಗಡೆನೇ ಮಾಡ್ಕೋಬೇಕು, ಬಟ್ಟೆಗೆ ಮಾಡ್ಕೋಬಾರ್ದು ಲಾಕ್ ಅನ್ನೋದು. ಮತ್ತು ತ್ರೀ ಚೈನ್ ತ್ರೀ ಚೈನನ್ನು ಹಾಕ್ಕೊಂಡು ನೆಕ್ಸ್ಟ್ ತ್ರೀ ಚೈನ್ ಲಾಕ್ ಇರುತ್ತಲ್ವ ಆರ್ಚಿನ ಪಕ್ಕ, ಆರ್ಚಿನ ಪಕ್ಕ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಮೇಲೆ six chain, one two three four five four five six, six ಚೈನನ್ನು ಹಾಕ್ಕೊಂಡು ನೋಡ್ಕೊಳ್ಳಿ ಆಗುತ್ತೋ ಇಲ್ವೋ ಅಂತಂದು. ಆಗಲಿಲ್ಲ ಅಂದರೆ ಮತ್ತೆ ಒಂದು ಚೈನನ್ನು ಹಾಕ್ಕೊಳ್ಳಿ. ಈ ಟೂ ಚೈನ್ ಇರುತ್ತಲ್ವ, ಆರು ಚೈನ್ ಮಧ್ಯೆ ಟೂ ಚೈನ್ ಹಾಕ್ಕೊಂಡಿದ್ದೀವಲ್ವ, ಆ ಟೂ ಚೈನ್ಗೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಈಗ ಲಾಕ್ ಮಾಡ್ಕೊಂಡ್ಮೇಲೆ ಸೀರೆನ ಉಲ್ಟಾ ತಿರ್ಗಿಸ್ಕೋಬೇಕು. ಉಲ್ಟಾ ತಿರ್ಗಿಸ್ಕೊಂಡು ಮತ್ತೆ ಟೂ ಚೈನ್ ಟೂ ಚೈನ್ ಹಾಕ್ಕೊಂಡು ನೀಡ ಮೇಲೆ ಒಂದು ಸರಿ ದಾರನ ಸುತ್ತಕೊಂಡು ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ನೀಡ ಮೇಲೆ ನೋಡಿ ಮೂರು ಲೂಪಾಗಿರುತ್ತೆ, ಎರಡು ಲೂಪಲ್ಲಿ ಒಂದು ಸರಿ, ಎರಡು ಲೂಪಲ್ಲಿ ಒಂದು ಸರಿಗೆ ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಮತ್ತೆ ನೀಡ ಮೇಲೆ ಒಂದು ಸರಿ ದಾರನ ಸುತ್ತಕೊಂಡು ಅದೇ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಒಟ್ಟು ಇಲ್ಲಿ ಐದರಿಂದ ಆರು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ತೀನಿ. ಮೂರಾಗಿದೆ, ನಾಲ್ಕು, ಐದು, ಆರು, ಮತ್ತು ಇನ್ನೂ ಒಂದು ಎಂಟು ಕಂಬನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಜಾಗ ಇತ್ತಲ್ವ, ಹಾಗಾಗಿ ಈಗ ಎಂಟು ಕಂಬ ಆದಮೇಲೆ ರೈ ಸೀರೆನ ರೈಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಟೂ ಚೈನ್ಸನ್ನು ಹಾಕ್ಕೊಳ್ಳೋಣ. ಸೀರೆನ ರೈಟ್ ಸೈಡ್ಗೆ ಟರ್ನ್ ಮಾಡ್ಕೊಂಡ್ಮೇಲೆ ಟೂ ಚೈನ್ಸನ್ನು ಹಾಕ್ಕೋಬೇಕು. ಟೂ ಚೈನ್ಸನ್ನು ಹಾಕ್ಕೊಂಡು ಮತ್ತೆ ನೀಡ ಮೇಲೆ ಒಂದು ಸರಿ ದಾರಾನ ಸುತ್ತಕೊಂಡು ಈಗ ಏನು ಫಸ್ಟ್ನೇ ಕಂಬದ ಮೇಲೆ ಚೈನ್ ಹೋಲ್ ಕಾಣಿಸ್ತಾ ಇದೆ ಅಲ್ವಾ, ನೋಡಿ ಫಸ್ಟ್ನೇ ಕಂಬದ ಮೇಲೆ ಹೋಲ್ ಕಾಣಿಸ್ತಾ ಇದೆ. ಆ ಹೋಲಲ್ಲಿ ಹೋಗಿ ದಾರಾನ ತಂದು ಒಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಮತ್ತೆ ಡಬಲ್ ಕ್ರೋಶೆಟ್ ಕಂಬ ಮಾಡಿಕೊಂಡು ಮತ್ತೆ ತ್ರೀ ಚೈನ್ ತ್ರೀ ಚೈನನ್ನು ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ಪಿಕೋ ಮಾಡ್ಕೊಳ್ತಾ ಇದ್ದೀನಿ ನಾನು, ಪಿಕಾಟ್ ಡಿಸೈನು. ಮತ್ತೆ ನೀಡ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಕಾಣಿಸ್ತಾ ಇದೆಯಲ್ವ, ಆ ಹೋಲಲ್ಲಿ ಹೋಗಿ ದಾರನ ತಂದು ಕಂ ಮತ್ತೆ ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಕಂಬನ ಮಾಡಿಕೊಂಡು ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ತ್ರೀ ಚೈನ್ಸನ್ನು ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕನ್ನು ಮಾಡ್ಕೋಬೇಕು. ನಾನಿಲ್ಲಿ ಎಂಟು ಕಂಬದ ಮೇಲೂ ಎಂಟು ಪಿಕಾಟ್ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ನೀವು ಬೀಡನ್ನು ಹಾಕೋಬೋದು. ನಾನಿಲ್ಲಿ ಬೀಡನ್ನು ಯೂಸ್ ಮಾಡ್ತಾ ಇಲ್ಲ, ಒಂದೇ ಬೀಡನ್ನು ಯೂಸ್ ಮಾಡ್ತಾ ಇರೋದು. ಸ್ಟಾರ್ಟಿಂಗ್ ಹಾಕ್ಕೊಂಡಿದ್ದೀನಲ್ಲ ಫ್ಲವರ್ ಬೀಡು, ಅದೊಂದೇ ಯೂಸ್ ಮಾಡ್ಕೊಳ್ತಾ ಇರೋದು. ಬೇಕಾದರೆ ಈ ಬೀಡನ್ನು ಯೂಸ್ ಮಾಡ್ಕೊಳ್ರಿ ನೀವು. ಒಂದೊಂದು ಪಿಕಾಟ್ ಡಿಸೈನ್ ಆದಮೇಲೆ ಒಂದೊಂದು ಬೀಡನ್ನು ಹಾಕೋಬೋದು. ಆ ತ್ರೀ ಚೈನ್ಸನ್ನು ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕನ್ನು ಮಾಡ್ಕೋಬೇಕು. ಲಾಸ್ಟ್ನೇ ಕಂಬ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಲಾಸ್ಟಲ್ಲಿ ಪಿಕಾಟ್ ಡಿಸೈನನ್ನು ಮಾಡ್ಕೊಂಡ್ಮೇಲೆ ಈ ರೀತಿ ಬರುತ್ತೆ ನೋಡಿ ಆರ್ಚು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಕಂಪ್ಲೀಟ್ ಆದಮೇಲೆ ಎಲ್ಲ ಕಂಬದ ಮೇಲೆ ಒಂದೊಂದು ಪಿಕಾಟ್ ಡಿಸೈನ್ ಮಾಡ್ಕೊಂಡ್ಮೇಲೆ ಮತ್ತೆ ಸಿಕ್ಸ್ ಚೈನ್ ಸಿಕ್ಸ್ ಚೈನನ್ನು ಹಾಕ್ಕೊಂಡು ಅದೇ ಡ ಟೂ ಚೈನ್ಸ್ ಗ್ಯಾಪಲ್ಲಿ ಲಾಕನ್ನು ಮಾಡ್ಕೋಬೇಕು. ಈ ಈ ಈ ಸಿಕ್ಸ್ ಚೈನನ್ನು ನಾವು ಲಾಕ್ ಮಾಡ್ಕೊಂಡಿದ್ದೀವಲ್ವ, ಅದೇ ಟೂ ಚೈನ್ ಗ್ಯಾಪಲ್ಲೇ ಈ ಸಿಕ್ಸ್ ಚೈನನ್ನು ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ರಾಂಗ್ ಸೈಡ್ಗೆ ಟರ್ನ್ ಮಾಡ್ಕೋಬೇಕು ಡಿಸೈನ್, ಉಲ್ಟಾ ತಿರುಗಿಸ್ಕೊಂಡು ಟೂ ಚೈನ್ಸನ್ನು ಹಾಕ್ಕೊಳ್ಳೋಣ. ಟೂ ಚೈನ್ಸನ್ನು ಹಾಕ್ಕೊಂಡು ನೀಡ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ಈಗ ಹಾಕ್ಕೊಂಡಿದ್ದೀವಲ್ಲ ಸಿಕ್ಸ್ ಚೈನು, ಆ ಸಿಕ್ಸ್ ಚೈನ್ ಮಧ್ಯೆ ಹೋಗಿ ದಾರನ ತಂದು ಒಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು. ಎಂಟು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗು ಈ ಆರ್ಚಿಗೆ ಎಷ್ಟು ಮಾಡ್ಕೊಂಡಿದ್ದೀವೋ ಅಷ್ಟು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು. ಮತ್ತು ಎಂಟು ಕಂಬನ ಮಾಡ್ಕೊಳ್ಳೋಣ.
ನೋಡಿ, ಎಂಟು ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ ರೈಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಟೂ ಚೈನ್ಸನ್ನು ಹಾಕೋಬೇಕು. ಟೂ ಚೈನ್ಸನ್ನು ಹಾಕ್ಕೊಂಡು ನೀಡ ಮೇಲೆ ಒಂದ್ಸರಿ ದಾರಾನ ಸುತ್ತಕೊಂಡು ಈ ಕಂಬದ ಮೇಲೆ ಹೋಲ್ ಕಾಣಿಸ್ತಾ ಇದೆಯಲ್ವಾ, ಫಸ್ಟ್ನೇ ಕಂಬದ ಮೇಲೆ ಆ ಹೋಲಲ್ಲಿ ಹೋಗಿ ದಾರಾನ ತಂದು ಮತ್ತೆ ಡಬಲ್ ಕ್ರೋಶೆಟ್ ಕಂಬನ ಮಾಡಿಕೊಂಡು ಟೂ ಚೈನ್ಸನ್ನು ಹಾಕ್ಕೊಂಡು ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ ತ್ರೀ ಚೈನ್ಸನ್ನು ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕನ್ನು ಮಾಡ್ಕೋಬೇಕು. ಪಿಕಾಟ್ ಡಿಸೈನನ್ನು ಮಾಡ್ಕೋಬೇಕು ಇಲ್ಲಿ. ಮತ್ತೆ ನೀಡ ಮೇಲೆ ದಾರಾನ ಸುತ್ತಕೊಂಡು ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಇದೆಯಲ್ವ, ಆ ಹೋಲಲ್ಲಿ ಹೋಗಿ ದಾರಾನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡಿಕೊಂಡು ಟೂ ಚೈ ಸಾರಿ ತ್ರೀ ಚೈನ್ಸನ್ನು ಹಾಕ್ಕೊಂಡು ಅದೇ ಲಾ ಅದೇ ಕಂಬಕ್ಕೆ ಲಾಕನ್ನು ಮಾಡ್ಕೋಬೇಕು. ನೋಡಿ, ಇದೇ ಥರನೇ ಈ ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ನೋಡಿ, ಸೆಕೆಂಡ್ ಆರ್ಚ್ ಕಂಪ್ಲೀಟ್ ಆಗಿದೆ. ಈಗ ಮತ್ತೆ ಸಿಕ್ಸ್ ಚೈನನ್ನು ಹಾಕ್ಕೊಳ್ಳೋಣ. ಪಿಕಾ ಡಿಸೈನ್ ಆಗಿದ ತಕ್ಷಣವೇ ಸಿಕ್ಸ್ ಚೈನನ್ನು ಹಾಕ್ಕೋಬೇಕು. One two three four five six six ಚೈನನ್ನು ಹಾಕ್ಕೊಂಡು ಮತ್ತೆ ಇದೇ ಟೂ ಚೈನ್ಸ್ ಗ್ಯಾಪಲ್ಲೇ ಹೋಗಿ ದಾರಾನ ತಂದು ಲಾಕನ್ನು ಮಾಡ್ಕೊಳ್ಳೋಣ. ಮೂರು ಆರ್ಚಿಗೂ ಅದೇ ಜಾಗದಲ್ಲೇ ಲಾಕನ್ನು ಮಾಡ್ಕೊಳ್ಳೋದು. ಒಂದು ಆರ್ಚಿನ ಮೇಲ್ಗಡೆ ಮೂರು ಈ ಥರ ಆರ್ಚ್ಗಳು ಬರುತ್ತೆ. ಈಗ ಸಿಕ್ಸ್ ಚೈನನ್ನು ಲಾಕ್ ಮಾಡ್ಕೊಂಡ್ಮೇಲೆ ರಾಂಗ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮತ್ತೆ ತ್ರೀ ಚೈನ್ ಸಾರಿ ಟೂ ಚೈನನ್ನು ಹಾಕ್ಕೊಳ್ಳೋಣ. ಟೂ ಚೈನನ್ನು ಹಾಕ್ಕೊಂಡು ನೀಡ ಮೇಲೆ ಒಂದು ಸರಿ ದಾರನ ಸುತ್ತಕೊಂಡು ಈ ಸಿಕ್ಸ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಎಂಟು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಎಂಟು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕು ಇಲ್ಲಿ ಕೂಡ. ಇದೇ ಥರ ಆರ್ಚನ್ನು ರೆಡಿ ಮಾಡ್ಕೊಳ್ತೀನಿ. ಇದೇ ಥರನೇ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಆರ್ಚ್ ಫುಲ್ ಕಂಪ್ಲೀಟ್ ಆಗಿದೆ, ಈ ರೀತಿ ಬಂದಿದೆ. ಈಗ ಎಂಡಿಂಗ್ ನೋಡಿ ಎಲ್ಲಿಗೆ ಲಾಕ್ ಮಾಡೋದು ಅಂದರೆ, ಈ ಗ್ರೀನ್ ಕಲರು ಫಸ್ಟ್ನೇದು ಆರ್ಚ್ ಮಾಡ್ಕೊಂಡಿದ್ದೀವಲ್ವ, ಈ ಲಾಕ್ ಇದೆಯಲ್ಲ ಲಾಸ್ಟ್, ಈ ಆರ್ಚನ್ನು ಎಂಡ್ ಮಾಡ್ಕೊಂಡ್ರೆ ಲಾಕ್ ಇದೆಯಲ್ವ, ಆ ಲಾಕಿನ ಮೇಲ್ಗಡೆ ಲಾಕನ್ನು ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ತ್ರೀ ಚೈನ್ಸನ್ನು ಹಾಕ್ಕೊಳ್ಳೋಣ. ತ್ರೀ ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟು ತ್ರೀ ಚೈನ್ ಲಾಕಿನ ಮೇಲೆ ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ ಡಿಸೈನು. ನೋಡಿ, ಈ ರೀತಿ ಬರುತ್ತೆ ಡಿಸೈನು. ತುಂಬಾ ಚೆನ್ನಾಗಿರುತ್ತೆ, ಗ್ರ್ಯಾಂಡಾಗಿರುತ್ತೆ. ಇಲ್ಲಿ ಬೇಕಾದರೆ ನೀವು ಜಾಸ್ತಿ ಆಯಿತು ಕಂಬ ಸೊನ್ ಕಂಬಗಳು ಜಾಸ್ತಿ ಆದವು ಅಂದರೆ ಆರು ಕಂಬನೇ ಹಾಕ್ಕೊಳ್ರಿ, ಸಾಕಾಗುತ್ತೆ. ನಾನಿಲ್ಲಿ ಎಂಟೆಂಟು ಕಂಬನ ಹಾಕ್ಕೊಂಡಿದ್ದೀನಲ್ವ, ಆ ಜಾಗದಲ್ಲಿ ಆರಾರು ಕಂಬನ ಹಾಕ್ಕೊಳ್ರಿ, ಪುಟ್ಟದಾಗೆ ಬರುತ್ತೆ, ಇನ್ನೂ ಸ್ವಲ್ಪ ಚಿಕ್ಕದಾಗಿರುತ್ತೆ ಡಿಸೈನು. ಈ ರೀತಿ ಬಂದಿದೆ ಡಿಸೈನು. ಇದೇ ಥರನೇ ಇನ್ನೂ ಎರಡು ಬೀಡಿದೆಯಲ್ವ, ಆ ಬೀಡನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಈ ಆರ್ಚಿಗೂ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಇದೇ ಥರ ಇದೇ ಥರನೇ ಫುಲ್ ಕಂಪ್ಲೀಟ್ ಮಾಡ್ಕೊಳ್ತೀನಿ.
ನೋಡ್ತಾ ಇರ್ಬೋದು, ಡಿಸೈನ್ ಫುಲ್ ಕಂಪ್ಲೀಟ್ ಆಗಿದೆ. ಈ ರೀತಿ ಬಂದಿದೆ ಡಿಸೈನು. ಇಲ್ಲಿ ನೋಡಿ, ನಾನು ಆರು ಕಂಬನ ಹಾಕಿದ್ದೀನಿ. ಫಸ್ಟೇ ನೋಡಿ ಎಂಟು ಕಂಬ ಹಾಕಿರೋದು. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡ್ತಾ ಇರ್ಬೋದು. ಇದು ದೊಡ್ಡದಾಗಿ ಕಾಣಿಸ್ತಾ ಇದೆ ಆರ್ಚು, ಇದು ಚಿಕ್ಕದಾಗಿ ಕಾಣಿಸ್ತಾ ಇದೆ. ಇವೆರಡೂ ತುಂಬಾ ನೀಟಾಗಿ ಬಂದಿದೆ ಡಿಸೈನು. ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಸೀರೆಗೆ ಹಾಕಿದಾಗ ತುಂಬಾ ಚೆನ್ನಾಗಿದೆ ಡಿಸೈನು. ಇದಕ್ಕೆ ಕುಚ್ಚನ್ನು ಕಟ್ಟಿ ಫೈನಲಾಗಿ ಯಾವ ರೀತಿ ಕಾಣುತ್ತೆ ಅಂತ ನೋಡೋಣ. ನೋಡ್ತಾ ಇರ್ಬೋದು, ಡಿಸೈನ್ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ. ಈ ರೀತಿ ಇದೆ ಡಿಸೈನು. ಸ್ಟಾರ್ಟಿಂಗಲ್ಲಿ ನಾವು ಮೂರು ಸರಿ ಹಾಕೊಂಡ್ವಲ್ಲ ತ್ರೀ ಚೈನ್ಸನ್ನು, ನಾಲ್ಕು ಸರಿ ಫೋರ್ ಚೈನನ್ನು ಹಾಕ್ಕೊಳ್ರಿ. ಆಗ ಕುಚ್ಚು ಕಟ್ಟೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಕುಚ್ಚು ಕಟ್ಟೋದಕ್ಕೆ ಬರೋದಿಲ್ಲ. ಯಾಕಂದರೆ ಕು ಆರ್ಚೆ ಫುಲ್ ಎರಡು ತ್ರೀ ಚೈನ್ಸ್ನಷ್ಟು ಕವರ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಎರಡು ತ್ರೀ ಚೈನ್ಸನ್ನು ಕವರ್ ಮಾಡಿದೆ. ಕುಚ್ಚು ಕಟ್ ಕಟ್ಟೋದಕ್ಕೆ ಬರಲ್ಲ. ಇನ್ನೊಂದು ಎಕ್ಸ್ಟ್ರಾ ತ್ರೀ ಚೈನ್ಸನ್ನು ಹಾಕೋಬೇಕು. ಇಲ್ಲಿ ಮೂರು ಸಾರಿ ತ್ರೀ ಚೈನ್ಸನ್ನು ಕ ಹಾಕ್ಕೊಳ್ಳಿ, ಸಾರಿ ನಾಲ್ಕು ಸಾರಿ ತ್ರೀ ಚೈನ್ಸನ್ನು ಹಾಕ್ಕೊಳ್ಳಿ. ಸ್ಟಾರ್ಟಿಂಗು ನೋ ಎಂಡಿಂಗ್ ನೋಡ್ತಾ ಇರ್ಬೋದು, ಮೂರು ಸಾರಿ ಎಕ್ಸ್ಟ್ರಾ ಬಂದಿದೆ ನೋಡಿ ತ್ರೀ ಚೈನ್ಸ್ ಅನ್ನೋದು. ಆಗ ಕುಚ್ಚು ಕಟ್ಟೋದಕ್ಕೆ ಬರುತ್ತೆ. ಇಲ್ಲಿ ಕರೆಕ್ಟಾಗಿ ಸೆಂಟ್ರಿಗೆ ಕುಚ್ಚನ್ನು ಕಟ್ತೀವಿ. ಈ ಕಡೆ ಎರಡು, ಈ ಕಡೆ ಎರಡು, ಸೆಂಟ್ರಲ್ಲಿ ಒಂದು ಕುಚ್ಚು. ಐದು ಸಾರಿ ಬಂದಿರುತ್ತಲ್ಲ ಇಲ್ಲಿ ಫೈವ್ ಚೈನ್ ಅನ್ನೋದು, ಹಾಗಾಗ ಹಾಗಾಗಿ ಇಲ್ಲಿ ಕರೆಕ್ಟಾಗಿ ಸೆಂಟ್ರಾಗಿ ಕುಚ್ಚು ಬರುತ್ತೆ. ತುಂಬಾ ಗ್ರ್ಯಾಂಡಾಗಿದೆ ಡಿಸೈನು. ಇದಕ್ಕೆ ಚಾರ್ಜ್ ಮಾಡ್ಬೋದು ಅಂದರೆ ಫೋರ್ ಫಿಫ್ಟಿ ಟು ಫೈವ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಪ್ಲೇಸ್ ವೈ ಡಿಫ್ರೆನ್ಸ್ ಬರುತ್ತೆ, ಕಡಿಮೆ ಜಾಸ್ತಿ ನೀವು ಮಾಡ್ಕೋಬೋದು. ಎಷ್ಟು ನೀಟಾಗಿ ಬಂದಿದೆ ಡಿಸೈನ್ ನೋಡ್ತಾ ಇರ್ಬೋದು. ನಿಮಗೆ ಅದೇ ಕಂಬ ಹೇಳಿದ್ನಲ್ಲ, ಇಲ್ಲಿ ಇಲ್ಲಿ ಎಂಟು ಕಂಬನ ಹಾಕ್ಕೊಂಡಿದ್ದೀನಿ, ಇಲ್ಲಿ ಇಲ್ಲಿ ಆರು ಕಂಬನ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಇದು ದೊಡ್ಡದಾಗಿ ಕಾಣಿಸ್ತಾ ಇದೆ, ಇದು ಪುಟ್ಟದಾಗಿ ಕಾಣಿಸ್ತಾ ಇದೆ ಆರ್ಚು. ತುಂಬಾ ಚೆನ್ನಾಗಿದೆ ಡಿಸೈನು, ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕ ಹೇಗಿದೆ ಡಿಸೈನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends, bye. Next ವೀಡಿಯೋದಲ್ಲಿ ಸಿಗೋಣ.